ನೀವೇನಾದರೂ K S R T C ಬಸ್ನಲ್ಲಿ ಡೈಲಿ ಪ್ರಯಾಣ ಮಾಡ್ತೀರಾ? ಹಾಗಿದ್ರೆ ದಯವಿಟ್ಟು ನೀವು ಈ ವಿಡಿಯೋನ ನೋಡಲೇಬೇಕು. ಇದು ನಿಮಗೆ ಅತ್ಯಗತ್ಯವಾಗಿದೆ. ಇದನ್ನು ಮಿಸ್ ಮಾಡಿಕೊಂಡ್ರೆ ಒಂದು ಒಳ್ಳೆ ಆಪರ್ಚುನಿಟಿನ ನೀವು ಮಿಸ್ ಮಾಡ್ಕೊಳ್ಳೋ ರೀತಿ ಆಗುತ್ತೆ. ಆದ್ದರಿಂದ ನೀವು ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ. ಬನ್ನಿ, ವಿಡಿಯೋನ ಶುರು ಮಾಡೇ ಬಿಡೋಣ. ಅದಕ್ಕಿಂತಲೂ ಮುಂಚೆ ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಹಾಯ್ ಹಲೋ ಗಾಯ್ಸ್, ನಮಸ್ತೆ, ನಾನು ನಿಮ್ಮ ಟೆಕ್ ಬ್ರೋ. ಹೌದು, ನೀವೇನಾದರೂ ಡೈಲಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಥವಾ ಬೇರೆ ಕಡೆ ನೀವು ಬೇಜಾನ್ಸಲ್ಲಿ ಪ್ರಯಾಣನ ಮಾಡ್ತಿರ್ತೀರ K S R T C ಬಸ್ನಲ್ಲಿ. ನಾನು ಹೇಳೋವಂಥದ್ದು K S R T C ಬಸ್ನಲ್ಲಿ ಮಾತ್ರ ಅಪ್ಲೈ ಆಗೋದು. ನೀವು ಇಲ್ಲಿ ಸಂಚಾರವನ್ನು ಮಾಡುವಾಗ ಕೆಲವೊಂದು ಬಾರಿ ಏನಾಗ್ಬಿಡುತ್ತಪ್ಪ ಅಂತಂದರೆ, ನೀವು ಕಂಡಕ್ಟರ್ಗೆ ಮೂವತ್ತು ರೂಪಾಯಿ ಕೊಡಬೇಕಾಗಿರುತ್ತೆ ಅಂತ ಅಂದ್ಕೊಳ್ಳಿ. ನಿಮ್ಮ ಹತ್ರ ಚೇಂಜ್ ಇರಲ್ಲ, ನೀವು ನೂರು ರೂಪಾಯಿನ ಅವ್ರಿಗೆ ಕೊಡ್ತೀರ. ಆಗ ಅವ್ರು ಏನು ಮಾಡ್ತಾರೆ ಕಂಡಕ್ಟರು ಅಂತಂದರೆ, ಚೀಟಿಯ ಹಿಂದೆಗಡೆ ಬ್ಯಾಲೆನ್ಸ್ ಅಮೌಂಟನ್ನು ಬರೆದು ನಿಮಗೆ ಚೀಟಿ ಮುಖಾಂತರ ಕೊಡ್ತಾರೆ. ಕೊಟ್ಟ ನಂತರ ನಿಮ್ಮ ಸ್ಟಾಪ್ ಬಂದ್ಬಿಡುತ್ತೆ. ಆಗ ನೀವು ಚಿಲ್ಲರೆಯನ್ನು ಈಸ್ಕೊಳ್ದಲೆ ಮರ್ತ್ಬಿಟ್ಟು ಇಳ್ಕೊಂಡು ನಿಮ್ಮ ಪಾಡಿಗೆ ನೀವು ಹೊಂಟೋಗ್ತೀರಾ. ಆಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ನೆನಪಿಸ್ಕೋತೀರಾ. ಆದರೆ ನೆನಪಿಸ್ಕೊಂಡ್ರು ಪ್ರಯೋಜನ ಇಲ್ಲ. ಅವಾಗ ಏನಾಯಿತು, ನಿಮ್ಮ ಚಿಲ್ಲರೆ ವೇಸ್ಟ್ ಆಗೋಯ್ತು, ಕಂಡಕ್ಟರು ದುಡ್ಡನ್ನ ಮಾಡಿಕೊಳ್ತಾನೆ. ಈ ಒಂದು ಸಮಸ್ಯೆನ ಬಗೆಹರಿಸೋಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವೇನಾದರೂ ಈ ಥರ ಚಿಲ್ಲರೆಯನ್ನು ಪಡ್ಕೊಳ್ಳೋದನ್ನ ಮರ್ತಿದ್ರೆ ಸಿಂಪಲ್ ಆಗಿ ನಾನು ಸ್ಕ್ರೀನ್ ಮೇಲೆ ಒಂದು ನಂಬರನ್ನು ಹಾಕ್ತೀನಿ. ಈ ನಂಬರ್ಗೆ ಸಿಂಪಲ್ ಆಗಿ ನೀವು ಡಯಲನ್ನು ಮಾಡಿ ನಡೆದ ವಿಷಯನ ತಿಳಿಸಿ. ನೀವು ಅಮೌಂಟ್ ಎಷ್ಟು ಕೊಟ್ರ, ನಿಮಗಿನ್ನೂ ಬ್ಯಾಲೆನ್ಸು ಎಷ್ಟು ಬೇಕಿತ್ತು ಎಲ್ಲವನ್ನು ಸಂಪೂರ್ಣವಾಗಿ ಆ K S R T C ಬಸ್ನವ್ರಿಗೆ ಈ ನಂಬರ್ಗೆ ಕರೆ ಮಾಡಿ ತಿಳಿಸಿ. ವಿತಿನ್ ಕೆಲವೇ ನಿಮಿಷಗಳಲ್ಲಿ ನೀವು ನಿಮಗೆ ಸಲ್ಲಬೇಕಾದ ಚಿಲ್ಲರೆ ಅಮೌಂಟನ್ನು ಅವರು ನಿಮಗೆ ಫೋನ್ಪೇ ಅಥವಾ ಗೂಗಲ್ ಪೇ, ಇನ್ನೂ ಹಲವಾರು ಯು ಪಿ ಐ ಪೇಮೆಂಟ್ನ ಮುಖಾಂತರ ನಿಮ್ಮ ಹಣವನ್ನು, ಅಂದರೆ ಚಿಲ್ಲರೆ ಅಮೌಂಟನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ನೀಡುತ್ತಾರೆ. ಇದಕ್ಕೋಸ್ಕರ ನೀವು ನಿಮ್ಮ ಬಳಿ ಚೀಟಿಯನ್ನು ಮಾಡಿಕೊಂಡಿರಲೇಬೇಕು. ಆವಾಗ ಮಾತ್ರ ನೀವು ಚಿಲ್ಲರೆಯನ್ನು ವಾಪಸ್ಸು ಪಡೆಯೋದಕ್ಕೆ ಆಗೋದು. ಮೊದಲನೇ ಟ್ರಿಕ್ಸು. ಇನ್ನು ಎರಡನೇ ಟ್ರಿಕ್ಸು ಯಾವುದಪ್ಪ ಅಂತ ಅಂದರೆ, ಕೆಲವೊಂದು ಬಾರಿ ನೀವು ಟ್ರಿಪ್ಗಳನ್ನ ಹೋಗ್ತಾ ಇರ್ತೀರಾ. ಅಂದರೆ K S R T C ಬಸ್ಗಳಲ್ಲಿ ಒಂದೂರಿಂದ ಇನ್ನೊಂದರಿಗೆ ಟ್ರಿಪ್ನ ಹೋಗ್ತಿರ್ಬೋದು ಅಥವಾ ನಿಮ್ಮ ಕೆಲಸಕ್ಕೂ ಕೂಡ ನೀವು ಹೋಗ್ತಿರ್ಬೋದು. ಆವಾಗ ನೀವು ತೆಗೆದುಕೊಂಡು ಹೋದ ಲಗೇಜನ್ನು ಬಸ್ನ ಕ್ಯಾರಿಯರ್ನಲ್ಲಿ ಇಡ್ತೀರಾ. ಹಂಡ್ರೆಡ್ ಪರ್ಸೆಂಟು ಇದು ಎಷ್ಟೋ ಜನ ಮಾಡಿರ್ತೀರಾ. ನೀವು ಕ್ಯಾರಿಯರ್ನಲ್ಲಿ ನಿಮ್ಮ ಲಗೇಜನ್ನು ಇಟ್ಟಿರ್ತೀರಾ. ಆದರೆ ನೀವು ಇಳಿಬೇಕಾದ್ರೆ ನೀವು ಆ ಕ್ಯಾರಿಯರ್ನಲ್ಲಿರುವ ನಿಮ್ಮ ಲಗೇಜುಗಳನ್ನ ತಗೊಳ್ದಲ್ಲೇ ಮರ್ತ್ಕೊಂಡು ಬಸ್ನ ಇಳ್ಕೊಂಡು ಹೊಂಟೋಗ್ಬಿಡ್ತೀರಾ. ಆಗ ನೀವು ಪರದಾಡ್ತೀರಾ, ಪೊಲೀಸ್ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಎಲ್ಲ ಕೊಡ್ತೀರಾ. ಇಷ್ಟೊಂದು ಕಷ್ಟಪಡಬೇಕಾಗದ ಅವಶ್ಯಕತೆನೇ ಇಲ್ಲ. ನಾನು ಹೇಳುವಂಥದ್ದನ್ನ ನೀವು ಫಾಲೋ ಮಾಡಿದ್ರೆ ಸಾಕು, ನಿಮ್ಮ ಲಗೇಜು ನಿಮಗೆ ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ನೀವು ವಿಡಿಯೋನ ಪೂರ್ಣವಾಗಿ ನೋಡಿದ್ರೆ ಮಾತ್ರ ಅದು ನಿಮಗೆ ಅರ್ಥ ಆಗೋದು. ಸಿಂಪಲ್ ಆಗಿ ಸ್ಕ್ರೀನ್ ಮೇಲೆ ನಾನು ಒಂದು ವೆಬ್ಸೈಟನ್ನು ಹಾಕ್ತೇನೆ. ನೀವು ಗೂಗಲ್ಗೆ ಹೋಗಿ ಆ ವೆಬ್ಸೈಟನ್ನು ಓಪನ್ ಮಾಡಿಕೊಂಡು ಸಿಂಪಲ್ಲಾಗಿ ಅಲ್ಲಿ ಕೇಳುವಂತಹ ಆಪ್ಷನ್ಗಳನ್ನು ನೀವು ಫಿಲ್ ಮಾಡಿದ್ರೆ ಸಾಕು. ನಿಮ್ಮ ಹೆಸರು, ನಿಮ್ಮ ಟಿಕೆಟ್ ನಂಬರ್, ಬಸ್ ನಂಬರ್, ಇನ್ನೂ ಹಲವಾರು ಆಪ್ಷನ್ಗಳನ್ನ ಕೇಳುತ್ತೆ.
ಆಗ ನೀವು ಸಿಂಪಲ್ ಆಗಿ ಅವೆಲ್ಲವನ್ನೂ ಕೂಡ ಫಿಲಪ್ ಮಾಡಿ ಸಬ್ಮಿಟ್ ಮಾಡಿದರೆ ಸಾಕು. K S R T C ಅವರೇ ನಿಮ್ಮ ಲಗೇಜನ್ನು ಅವರಿಗೆ ಸಿಗ್ತಾರೆ ಹಂಡ್ರೆಡ್ ಪರ್ಸೆಂಟು ಅವರೇ ನಿಮಗೆ ಕಾಲ್ ಬ್ಯಾಕ್ ಮಾಡಿ ನಿಮ್ಮ ಲಗೇಜನ್ನು ನಿಮಗೆ ತಲುಪಿಸ್ತಾರೆ. ಅಥವಾ ಈ ವೆಬ್ಸೈಟ್ನಲ್ಲಿ ನಿಮಗೆ ಕೆಲವೊಂದು ಲಿಸ್ಟ್ಗಳನ್ನ ಕೊಡ್ತಾರೆ. ಅಂದರೆ K S R T C ಬಸ್ನಲ್ಲಿ ಲಗೇಜ್ ಯಾವ್ಯಾವ ಪ್ರಯಾಣಿಕರದಿದೆ ಅಂತ ಅವರ ಹೆಸರು ಸಮೇತ ಕೊಟ್ಟಿರ್ತಾರೆ. ಸಿಂಪಲ್ ಆಗಿ ನೀವು ಆ ಲಿಸ್ಟ್ನಲ್ಲಿ ಏನಾದರೂ ನಿಮ್ಮ ಹೆಸರು ಕಂಡು ಬಂದಲ್ಲಿ ನೀವು ಆರಾಮಾಗಿ ಅಲ್ಲಿಯೂ ಕೂಡ ರಿಪೋರ್ಟ್ ಅನ್ನೋದನ್ನ ಮಾಡಿ ನೀವು ನಿಮ್ಮ ಲಗೇಜನ್ನು ವಾಪಸ್ನ ಇಸ್ಕೊಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ಥರ ಹೆಚ್ಚಿನ ಟೆಕ್ನಾಲಜಿ ವಿಡಿಯೋ ನಿಮ್ಗೆ ಏನಾದರೂ ಬೇಕು ಅಂತಂದರೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.